ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಇವತ್ತೊಂದು ಒಳ್ಳೆಯ ವಿಡಿಯೋನ ಹಾಕ್ತಾ ಇದ್ದೀನಿ. ಅದಕ್ಕಿಂತ ಮೊದಲು, ವಿಡಿಯೋ ನೋಡಲಿಕ್ಕಿಂತ ಮೊದಲು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಅಂತ ಹೇಳ್ತಿದ್ದೀನಿ. ನಾನಿವತ್ತು repotting ಮಾಡೋದಂದರೆ ಒಂದು ಪಾಟಿಂದ ಇನ್ನೊಂದು ಪಾಟಿಗೆ repotting ಮಾಡೋದು ಹೇಗೆ ಗಿಡಗಳನ್ನು ಅನ್ನೋದ್ರ ಬಗ್ಗೆ, ದಾಸವಾಳ ಗಿಡ ಅಥವಾ ಇನ್ಯಾವುದೇ ಗಿಡ ಇರ್ಬೋದು, repotting ಮಾಡೋದು ಹೇಗೆ ಮತ್ತು repotting ಮಾಡೋದ್ರಿಂದ ಏನು ಪ್ರಯೋಜನ, repotting ಮಾಡಲಿಕ್ಕೆ ಏನೇನು ಮಿಕ್ಸಿಂಗಿಗೆ ಏನೇನು ಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಕಮೆಂಟ್ ಕೂಡ ಹಾಕಿ. ಹಾಗೆ ಹೊಸಬರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, repotting ಮಾಡಲಿಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. repotting ಮಾಡಲಿಕ್ಕೆ ಹಿಂದೆ ಪಾಟಲ್ಲಿ ಇದ್ದಿರುವಂಥ ಗಿಡನ ಅದನ್ನು ತಗೊಳ್ಬೇಕಾಗತ್ತೆ. ಹಾಗೆ ಗಾರ್ಡನ್ ಸಾಯಿಲ್ ಅಂದರೆ ಗಾರ್ಡನಿಗೋಸ್ಕರ ರೆಡಿ ಮಾಡಿಟ್ಟಿರುವಂತಹ ಮಣ್ಣು, ಹಾಗೆ ಮರಳು ಇದು, ಅದ್ರ ಜೊತೆಗೆ ಫರ್ಟಿಲೈಸರು ಇದೆ, ಮನೆಯಲ್ಲೇ ಮಾಡಿರುವಂಥದ್ದು, ಅಂದರೆ ಕಿಚನ್ ವೇಸ್ಟಿಂದ ನಾನೇ ರೆಡಿ ಮಾಡಿರುವಂತಹ ಫರ್ಟಿಲೈಸರ್ ಅದು. ಹಾಗೆ ಇದು ಕೋಕೋಪೀಟು, ಇದು ಕೂಡ ನಾನೇ ರೆಡಿ ಮಾಡಿರೋದು. ಇದರ ವಿಡಿಯೋನ, ಕೋಕೋಪೀಟ್ ವಿಡಿಯೋನ ನಾನು ಹಾಕ್ತೇನೆ. ಹಾಗೆ ಕಿಚನ್ ವೇಸ್ಟಿಂದ ರೆಡಿ ಮಾಡಿರುವಂತಹ ಫರ್ಟಿಲೈಸರ್ ವಿಡಿಯೋ ನಾನು ಹಿಂದೆ ಹಾಕಿದ್ದೆ, ನೋಡದೇ ಇದ್ದರೆ ಡಿಸ್ಕ್ರಿಪ್ಷನ್ ಅದರ ಲಿಂಕನ್ನು ಹಾಕಿರ್ತೀನಿ, ಇಲ್ಲಿ I card ಹಾಕಿರ್ತೀನಿ, ನೋಡಿ ಅದನ್ನು. ಹಾಗೆ repotting ಮಾಡಬೇಕಾದ್ರೆ ಪಾಟ್ ಬೇಕಲ್ವ, ಹಳೆ ಪಾಟ್ ಇದ್ದರೆ ತೊಂದರೆ ಇಲ್ಲ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಆನ್ಲೈನಲ್ಲಿ ಪಾಟನ್ನು ಬುಕ್ ಮಾಡಿದ್ದೀನಿ, ಪಾಟ್ ಬರುತ್ತೆ, ಬಂದಮೇಲೆ ನಾನು ರೀಪಾಟ್ ಮಾಡ್ತೀನಿ ಅಂತ. ನನಗೆ 6 ಪಾಟನ್ನು ತರಿಸ್ಕೊಂಡಿದ್ದೀನಿ, ಕಡಿಮೆ ಬೆಲೆದು, ಹಾಗೆ ಪರವಾಗಿಲ್ಲ, repotting ಮಾಡಲಿಕ್ಕೆ ತೊಂದರೆ ಇಲ್ಲ ಅಂಥದ್ದು ಪಾಟನ್ನು ತರಿಸ್ಕೊಂಡಿದ್ದೀನಿ. ಈ ಪಾಟಲ್ಲೇ ನಾನೀಗ repotting ಮಾಡ್ತಿದ್ದೀನಿ. ಇದನ್ನು ಪಾಟಿಗೆ ನಾವು ಮಣ್ಣನ್ನು ಹಾಕಿ ಗಿಡ ನೆಡಲಿಕ್ಕಿಂತ ಮೊದಲು ನಾವು ಇದಕ್ಕೆ ಹೋಲನ್ನು ಮಾಡ್ಕೊಳ್ಬೇಕಾಗತ್ತೆ. 1, 2 ಅಥವಾ 3 ಹೋಲನ್ನು. ಯಾವ ಕಾರಣಕ್ಕೆ ಹೋಲ್ ಮಾಡಬೇಕು ಅಂತ ಹೇಳಿದರೆ, ನಾವು ಹಾಕಿರುವಂತಹ ನೀರು ಹೋಲ್ ಮಾಡದೇ ಇದ್ದರೆ ಅದು ಅಲ್ಲೇ ನಿಂತು ಗಿಡ ಬೇಗನೆ ಹಾಳಾಗಿ ಹೋಗುತ್ತೆ, ಅಂದರೆ ಕೊಳ್ತೋಗುತ್ತೆ. ಹೋಲ್ ಮಾಡಿದರೆ ನೀರು ಸರಾಗವಾಗಿ ಹೊರಗೆ ಹೋಗುತ್ತೆ, ಎಷ್ಟು ಬೇಕೋ ಅಷ್ಟು ನೀರು ಮಾತ್ರ ಉಳ್ಕೊಳ್ಳುತ್ತೆ, ಉಳಿದಿರುವಂಥ ನೀರು ಆಚೆ ಹೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಹೋಲನ್ನು ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ರೀಪಾಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಹೊಸಬರು ನನ್ನ ಚಾನಲಿಗೆ ಕನೆಕ್ಟ್ ಆಗಿ ಅಂತಲೂ ಕೂಡ ಹೇಳ್ತೀನಿ. ನೋಡಿ, ಇದೆಲ್ಲವನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಕೋಕೋಪೀಟು, ಹಾಗೆ ಮರಳು, ಮಣ್ಣು ಅದ್ರ ಜೊತೆಗೆ ಗೊಬ್ಬರ ಕೂಡ ರೆಡಿ ಇದೆ. ಈಗ ಹಳೆ ಪಾಟಿಂದ ಇದನ್ನು ಹೇಗೆ ರಿಮೂವ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಧಾನವಾಗಿ ಇದನ್ನು ತೆಗಿಬೇಕಾಗತ್ತೆ. ಮತ್ತು ರೀಪಾಟ್ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಹೇಳಿದರೆ, ಗಿಡ ಬೇಗನೆ ಗ್ರೋ ಆಗುತ್ತೆ. ಈ ಗಿಡ ದೊಡ್ಡ ಗಿಡನೇ ಪೂರ್ತಿಯಾಗಿ ಸತ್ತೋಗಿತ್ತು, ಮಳೆಗೆಲ್ಲ ಕೊಳೆತು ಒಂದು ಕಡ್ಡಿ ಥರ ಮಾತ್ರ ಉಳ್ಕೊಂಡಿತ್ತು ಅಷ್ಟೇ. ಪುನಃ ನಾನು ಇದನ್ನು ಬೇರೆ ಪಾಟಿಗೆ ಹಾಕಿದ್ದಿದ್ದು, ಅದ್ರ ಮೇಲೆ ಇದು ಸ್ವಲ್ಪ ಚಿಗುರು ಬಂತು. ಈಗ ಇದನ್ನು ರೀಪಾಟ್ ಮಾಡ್ತೀನಿ. ಯಾಕಂದರೆ ನಾನು ಬರೀ ಮಣ್ಣು ಮಾತ್ರ ಹಾಕಿ ಅದರಲ್ಲಿ ನೆಟ್ಟಿರೋದ್ರಿಂದ ಈಗ repotting ಮಾಡ್ತೀನಿ. ಇದನ್ನು ಬುಡ ಸಮೇತವಾಗಿ, ಅಂದರೆ ಬುಡಕ್ಕೆ ಯಾವ ಥರದ್ದು ತೊಂದರೆ ಆಗಬಾರ್ದು, ಬೇರಿಗೆ ತೊಂದರೆ ಆಗಬಾರ್ದು, ಆ ರೀತಿಯಲ್ಲಿ ಇದನ್ನು ರಿಮೂವ್ ಮಾಡ್ಕೊಳ್ಬೇಕು. ಇದನ್ನು ಈಗ ಬೇರೆ ಪಾಟಿಗೆ ಹಾಕ್ಕೊಳ್ಳೋಣ. ಬೇರೆ ಪಾಟಿಗೆ ಹಾಕಲಿಕ್ಕಿಂತ ಮೊದಲು ಆ ಪಾಟಿಗೆ ಏನು ಮಾಡಬೇಕು ಅಂದರೆ, ನೀವೀಗ ಎರಡು ಹೋಲ್ ಮಾಡಿಟ್ಕೊಂಡಿದ್ವಲ್ಲ, ಆ ಹೋಲಿಗೆ ಒಂದು ಸಣ್ಣ ಸಣ್ಣ ಕಲ್ಲನ್ನು ಇಡಬೇಕು. ಒಂದು ಸ್ವಲ್ಪ ಚೌಕಾಕಾರದ್ದು ಅಥವಾ ಯಾವ ಆಕಾರದಾದರೂ ಅಡ್ಡಿಲ್ಲ, ಹಂಚಿನ ಪೀಸ್ ಆದರೂ ತೊಂದರೆ ಇಲ್ಲ. ಆ ಹೋಲಿಗೆ ಆ ಕಲ್ಲನ್ನು ಇಡೋದ್ರಿಂದ ಹೋಲು ಮುಚ್ಕೊಳ್ಳಲ್ಲ, ಇಲ್ಲಾದರೆ ಹೋಲು ಮುಚ್ಕೊಳ್ಳುತ್ತೆ, ಮಣ್ಣು ಅಲ್ಲೇ ಅಂಟ್ಕೊಂಡು ಹೋಲು ಬ್ಲಾಕ್ ಆಗಿಬಿಡುತ್ತೆ, ನೀರು ಹರಿದು ಹೋಗಲ್ಲ ಕೆಳಗೆ, ಪಾಟೊಳಗೆ ಹಾಗೆ ನೀರು ಸೇರಿಕೊಂಡು ಗಿಡಗಳು ಕೊಳೆತೋಗುತ್ತೆ, ಬೇಗನೆ ಸತ್ತೋಗುತ್ತೆ ಗಿಡ ಕೊಳೆತೋದ್ರೆ. ಅದಕ್ಕೆ ಹೋಲಿಗೆ ಅದನ್ನು ಕವರ್ ಮಾಡಿ ಎರಡು ಕಲ್ಲನ್ನು ಇಟ್ಟಿದ್ದು. ಈಗ ಪಾಟಿಂಗಿಗೆ ಮಿಕ್ಸಿಂಗ್ ಮಾಡ್ಕೊಳ್ಬೇಕಲ್ಲ, ಆ ಮಿಕ್ಸಿಂಗಿಗೋಸ್ಕರ ನಾನೊಂದು ಪ್ಲಾಸ್ಟಿಕ್ಕು ಟ್ರೇ ಅಥವಾ ಬುಟ್ಟಿ ಆದರೂ ಏನೂ ತೊಂದರೆ ಇಲ್ಲ, ಅದನ್ನು ತೊಗೊಂಡಿದ್ದೀನಿ. ಈಗ ಗಾರ್ಡನಿಂಗ್ ಮಣ್ಣು, ಈ ಮಣ್ಣನ್ನು ಕೂಡ ನಾನು ರೆಡಿ ಮಾಡಿದ್ದೀನಿ. ಅದನ್ನು ಹೇಗೆ ರೆಡಿ ಮಾಡೋದು ಅಂತ ಕೂಡ ನಾನು ಮುಂದಿನ ಸಾರಿ ವಿಡಿಯೋದಲ್ಲಿ ಹಾಕ್ತೀನಿ. ನಾನು ಗಾರ್ಡನಿಂಗ್ಗೋಸ್ಕರ ಮಣ್ಣನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು, ನಾವೇ ಮಾಡ್ಕೊಳ್ಬೋದು, ಅದನ್ನು ಹೊರಗಡೆಯಿಂದ ತರಿಸ್ಲಿಕ್ಕಿಂತ ನಾವೇ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ಅಂತ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಮುಂದೆ ಆ ವಿಡಿಯೋ ಹಾಕ್ತೀನಿ ನಾನು. ಸಮ ಪ್ರಮಾಣ ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಈ ಥರ ಗಾರ್ಡನಿಂಗ್ ಮಣ್ಣನ್ನು ತಗೊಂಡು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಮರಳನ್ನು ತಗೊಂಡಿದ್ದೀನಿ. ಮರಳನ್ನು ಇದಕ್ಕೆ ಮಿಕ್ಸ್ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಇದಕ್ಕೆ ಸ್ವಲ್ಪ ಅಂದರೆ ಕಾಲು ಭಾಗದಷ್ಟು, ಈಗ ಮುಕ್ಕಾಲು ಭಾಗದಷ್ಟು ಮಣ್ಣು, ಕಾಲು ಭಾಗದಷ್ಟು ಮರಳು, ಹಾಗೆ ಕಾಲು ಭಾಗದಷ್ಟು ಗೊಬ್ಬರನ ತಗೊಂಡಿದ್ದೀನಿ. ಇವು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಏನಾದರೂ ಕಸ ಕಡ್ಡಿಗಳಿದ್ದರೆ ಅದನ್ನು ತೆಗೆದು ಆಚೆ ಹಾಕಬೇಕು. ಮರಳಲ್ಲಿ ಏನಾದರೂ ಇರುತ್ತೆ, ಚಿಪ್ಪುಗಳು, ಶಂಕುಗಳು ಆ ಥರ ಏನಾದರೂ ಇರುತ್ತೆ, ಅದನ್ನು ಕೂಡ ತೆಗಿಬೇಕು. ಹಾಗೆ ಮಣ್ಣಲ್ಲಿ ಸಹ ಏನಾದರೂ ಇದ್ದರೆ ಅದನ್ನು ಕೂಡ ತೆಗಿಬೇಕು. ನೀವು ಈ ಥರ repotting ಮಾಡೋ ಟೈಮಲ್ಲಿ ಅಥವಾ ಗಾರ್ಡನಿಂಗ್ ಏನೇ ಮಾಡೋ ಟೈಮಲ್ಲೂ ಕೈಗೆ ಗ್ಲೌಸ್ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಯೂಸ್ ಆ್ಯಂಡ್ ಥ್ರೋ ಗ್ಲೌಸ್ ಸಿಗುತ್ತೆ, ಇಲ್ಲಾದರೆ ಗಾರ್ಡನಿಂಗ್ ಗ್ಲೌಸೇ ಸಿಗುತ್ತೆ, ಆನ್ಲೈನಲ್ಲೆಲ್ಲ ಸಿಗುತ್ತೆ. ಅದನ್ನು ಆರ್ಡ್ರ್ ಹಾಕ್ಕೊಂಡು ತರಿಸ್ಕೊಂಡು ಹಾಕ್ಕೊಳ್ಬಹುದು. ಯಾಕಂದರೆ ಗಾರ್ಡನಿಂಗ್ ಮಾಡುವಾಗ ನಮ್ಮ ಆರೋಗ್ಯನೂ ನಾವು ನೋಡ್ಕೊಳ್ಬೇಕಾಗತ್ತೆ. ಮಣ್ಣೊಳಗೆ ಕ್ರಿಮಿಕೀಟಗಳು ಇರ್ಬೋದು ಅಥವಾ ಮಣ್ಣು ಉಗುರು ಸಂದಿಗೆಲ್ಲ ಹೋಗಿ ನಮಗೆ ಅದರಿಂದ ತೊಂದರೆ ಆಗೋದು. ಅದಕ್ಕೋಸ್ಕರ ಕೈಗೆ ಗ್ಲೌಸನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸಿಂಗ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಕಲ್ಲನ್ನು, ಹೋಲಿಗೆ ಕಲ್ಲನ್ನು ಹಾಕಿಟ್ಕೊಂಡಿದ್ವಲ್ಲ, ಅದಕ್ಕೆ ಈಗ ಇದನ್ನು ಮಿಕ್ಸ್ ಮಾಡಿರುವಂತಹ ಪಾಟಿಂಗಿಗೆ ಹಾಕಲಿಕ್ಕೆ ಅಂತ ಮಿಕ್ಸ್ ಮಾಡಿಟ್ಟಿತ್ತಲ್ವ, ಇದನ್ನು ಒಂದು ಅರ್ಧದಷ್ಟು ಪಾಟಲ್ಲಿ ಅರ್ಧದಷ್ಟು ಅದನ್ನು ಸೇರಿಸ್ಕೊಳ್ಳಿ. ನಂತರ ಗಿಡ ನೆಟ್ಟ ನಂತರ ಮತ್ತೆ ಸ್ವಲ್ಪ ಹಾಕ್ಬೋದು. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳಿದ್ದು ಅದಕ್ಕೇ ನಾನು ಪೂರ್ತಿಯಾಗಿ ವಿಡಿಯೋನ ನೋಡಿದರೆ ಮಾತ್ರ ಗೊತ್ತಾಗುತ್ತೆ ನಿಮಗೆ. ಹಾಗೆ ಈ ಹಿಂದೆ ನಾನು ಗಾರ್ಡನಿನ ಬಗ್ಗೆ ಪೂರ್ತಿ ಮಾಹಿತಿಗೋಸ್ಕರ, ಯಾಕಂದರೆ ಗಾರ್ಡನ್ ಮಾಡಬೇಕು ಅಂದರೆ ನಾವು ಹೇಗೆ ಬೇಕಾದರೂ ಮಾಡ್ಬೋದು, ನೆಲದಲ್ಲಿ ಬೇಕಾದರೂ ನೆಟ್ಟು ಗಾರ್ಡನಿಂಗ್ ಮಾಡ್ಬೋದು, ಇಲ್ಲ ಪಾಟಲ್ಲಾದರೂ ನೆಡ್ಬೋದು. ಅದಕ್ಕೆ ಅಂತ ನಾವು ಕಷ್ಟಪಡಬೇಕು ಅಂತಿಲ್ಲ. ಅದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ಸಹ ಹಾಕಿದ್ದೀನಿ ನಾನು, ಒಂದು ವಿಡಿಯೋನ ನೋಡಿ. ಹಾಗೆ ಗಾರ್ಡನ್ ಬಗ್ಗೆ ಪೂರ್ತಿ ಮಾಹಿತಿ, ಫರ್ಟಿಲೈಸರು, ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ ಎಲ್ಲದರ ಬಗ್ಗೆಯೂ ವಿಡಿಯೋಗಳನ್ನು ಹಾಕಿದ್ದೀನಿ. ಆ ವಿಡಿಯೋನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಇಲ್ಲಾಂದರೆ ನನ್ನ ಚಾನಲಿಗೆ ಹೋಗಿ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಿದ್ದೀನಿ. ಹಾಗೆ ಇದು ಅರ್ಧದಷ್ಟು ಮಿಕ್ಸಿಂಗೆಲ್ಲ ಹಾಕಿದ ನಂತರ ಆ ಗಿಡನ ನಾವು ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಇದ್ರೊಳಗೆ ಹಾಕಿ ನೆಟ್ಟು ಇದರ ನಂತರ ಮತ್ತೊಂದಿಷ್ಟು ಮಿಕ್ಸಿಂಗನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಗೊಬ್ಬರ, ಮರಳು ಎಲ್ಲ ಹಾಕಿರೋದ್ರಿಂದ ಬೇಕಿದ್ದರೆ ನಾವು ನಂತರ ಗೊಬ್ಬರನ ಸೇರಿಸ್ಕೊಳ್ಬೋದು. ಈಗ ನಾನು ಇದಕ್ಕೆ ಕೋಕೋಪೀಟನ್ನು ಸೇರಿಸ್ತಾ ಇದ್ದೀನಿ. ಮೊದಲೇ ನಾನು ಸೇರಿಸಿಲ್ಲ, ಈಗ ಇದನ್ನು ಕೋಕೋಪೀಟನ್ನು ಸೇರಿಸ್ಕೊಳ್ಳೋಣ. ಕೋಕೋಪೀಟು ಸಹ ನೀವು ಮನೇಲಿ ಈಸಿಯಾಗಿ ಮಾಡ್ಬೋದು. ಇದರ ವಿಡಿಯೋ ಕೂಡ ನಾನು ಹಾಕ್ತೇನೆ, ನೋಡಿ ಹೇಗೆ ಮಾಡೋದು ಅಂತ. ದುಡ್ಡು ಕೊಟ್ಟು ತರ್ಬೋದು ಹೊರಗಡೆ, ಆದರೆ ಮನೆಯಲ್ಲೇ ಆದರೆ ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬಾ ಬೇಕಾಗುತ್ತೆ ಹೊರಗಡೆಯಿಂದ ತರೋದಾದರೆ. ಮನೆಯಲ್ಲೇ ಆದರೆ ಮಾಡಿಟ್ಕೊಂಡ್ರೆ ಯಾವಾಗಾದರೂ ಗಾರ್ಡನಿಗೆ ಹಾಕ್ಲಿಕ್ಕೆ ಬೇಕಾದಾಗ ಯೂಸ್ ಮಾಡ್ಬೋದು. ಈ ರೀತಿ ಕೋಕೋಪೀಟ್ ಹಾಕೋದ್ರಿಂದ ಏನು ಲಾಭ ಅಂದರೆ ಗಿಡಕ್ಕೂ ಸಹ ಒಳ್ಳೆಯ ಪೋಷಕಾಂಶ ಸಿಗುತ್ತೆ, ಮತ್ತು ಗಿಡಕ್ಕೆ ನೀರು ಜಾಸ್ತಿಯಾಗಿ ಇದರಿಂದ ಸಿಗುತ್ತೆ. ಯಾಕಂದರೆ ಕೋಕೋಪೀಟ್ ಹಾಕೋದ್ರಿಂದ ಕೋಕೋಪೀಟು ನೀರನ್ನು ಹೀರ್ಕೊಳ್ಳುವಂಥ ಗುಣ ಇರೋದ್ರಿಂದ ಇದು ಬೇಸಿಗೆಯಲ್ಲೂ ಸಹ ನೀವು ಜಾಸ್ತಿ ನೀರನ್ನು ಹಾಕದೇ ಇದ್ರೂ ಕೂಡ, ಅಂದರೆ ಒಂದು ದಿನ ದಿನ ಬಿಟ್ಟು ದಿನ ನೀರು ಹಾಕಿ, ಒಂದು ದಿನ ನೀರು ಹಾಕಲಿಕ್ಕೆ ನೆನಪಿಲ್ಲದೆ ಇದ್ದರೆ ನಿಮಗೆ, ನೀವು ತುಂಬ ಬ್ಯುಸಿಯಾಗಿದ್ದರೆ ಈ ರೀತಿ ಕೋಕೋಪೀಟ್ ಹಾಕೋದ್ರಿಂದ ಆ ನೀರನ್ನು ಹಿಡ್ಕೊಳ್ಳುತ್ತೆ. ಅಂದರೆ ಒಂದು ದಿನ ಹಾಕಿ ಎರಡನೇ ದಿನ ಹಾಕದೇ ಇದ್ದರೂ ತೊಂದರೆ ಇಲ್ಲ, ನೀರಿನಂಶ ಗಿಡದ ಬುಡದಲ್ಲೇ ಇರುತ್ತೆ. ಅದಕ್ಕೋಸ್ಕರ ಕೋಕೋಪೀಟನ್ನು ಹಾಕಬೇಕು. ಹಾಗೆ ಕೋಕೋಪೀಟ್ ಹಾಕಿದ ನಂತರ ಸ್ವಲ್ಪ ಗೊಬ್ಬರನ ಇದಕ್ಕೆ ಹಾಕ್ತಾ ಇದ್ದೀನಿ. ನಿಮ್ಮ ಕಿಚನ್ ವೇಸ್ಟಲ್ಲೇ ಸಿಗುವಂತಹ ವೇಸ್ಟಿಂದನೇ ರೆಡಿ ಮಾಡಿರುವಂತಹ ಗೊಬ್ಬರ. ಇದರ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಅದನ್ನು ನೀವು ಮಾಡ್ಕೊಳ್ಬೋದು. ಗೊಬ್ಬರನ ಬೇಕಾದರೆ ಗೊಬ್ಬರನ ಸ್ವಲ್ಪ ಹಾಕ್ಬೋದು, ಇಲ್ಲ ನೀವು ಗಿಡ ಸ್ವಲ್ಪ ಗ್ರೋ ಅಪ್ ಆದಮೇಲೆ ಕೂಡ ಗೊಬ್ಬರನ ಇದಕ್ಕೆ ಹಾಕ್ಕೊಳ್ಬೋದು. ನಾನು ಈಗಲೇ ಇದನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಕೋಕೋಪೀಟು ಅಷ್ಟೇ, ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ನೀವು repotting ಮಾಡುವಾಗ ಅಥವಾ ಬೇರೆ ಗಿಡ ನೆಲದಲ್ಲೇ ಬೆಳೆಸುವಾಗ ಕೂಡ ನೀವು ಕೋಕೋಪೀಟನ್ನು ಹಾಕ್ಬೋದು. ಕೋಕೋಪೀಟ್ ಹಾಕೋದ್ರಿಂದ ಏನು ಲಾಭ ಅನ್ನೋದು ಕೂಡ ಹೇಳಿದ್ದೀನಿ ನಾನು. ಗಿಡಕ್ಕೂ ಕೂಡ ಒಳ್ಳೆ ಗ್ರೋ ಅಪ್ ಸಿಗುತ್ತೆ ಕೋಕೋಪೀಟ್ ಹಾಕೋದ್ರಿಂದ. ನೋಡಿ, ಇದೆಲ್ಲ ಆಯಿತು. ಈಗ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಇದನ್ನು ಹಾಕಿದರೆ ಆಯಿತು. ಮಣ್ಣನ್ನೆಲ್ಲ ಹಾಕಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಇದಕ್ಕೆ ಹಾಕಿದರೆ ಆಯಿತು. ಈಗ ಒಂದು ಗಿಡ ಅಂದರೆ ಒಂದು ದಾಸವಾಳದ ಗಿಡದ repotting ಆಗಿದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಹಾಗೆ ನಾನು ಇನ್ನೊಂದು ದಾಸವಾಳ ಗಿಡದ repotting ಕೂಡ ಮಾಡ್ತಾಯಿದ್ದೀನಿ. ಅದು ಸೇಮ್ ಮೆಥಡೇ ಮಾಡ್ತಾ ಇರೋದು. ಹಾಗೆ ಗಿಡಗಳ ಆರೈಕೆ ಬಗ್ಗೆ ಏನೇ ಡೌಟ್ ಇದ್ದರೂ ಕೂಡ, ಅಂದರೆ ಗಿಡಗಳು ಗ್ರೋ ಅಪ್ ಆಗಲಿಕ್ಕೆ ಏನು ಮಾಡಬೇಕು ಏನು ಅಂತ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ನನಗೆ ಗೊತ್ತಿರುವಂಥ ಪರಿಹಾರ ತಿಳಿಸ್ಕೊಡ್ತೀನಿ. ಹಾಗೆ ಗಿಡದ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಏನು ಕೊಡಬೇಕು ಅಂತ ನನಗೆ ಗೊತ್ತಿದೆಯೋ ಅದನ್ನೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ನಾನು ಈ ಹಿಂದೆ ಲಿಕ್ವಿಡ್ ಫರ್ಟಿಲೈಸರ್ ಒಂದು 4 ರೀತಿಯ ಲಿಕ್ವಿಡ್ ಫರ್ಟಿಲೈಸರ್ನ ರೆಡಿ ಮಾಡಿದ್ದೆ. Onion liquid fertiliser, banana peels, ಹಾಗೆ kitchen waste fertiliser, liquid fertiliser ಎಲ್ಲವನ್ನು ಹಾಕಿದ್ದೀನಿ. ವಿಡಿಯೋ ನೀವು ನೋಡಿ ಅದರ ಉಪಯೋಗನ ಪಡ್ಕೊಳ್ಳಿ. ಗಾರ್ಡನಿಂಗ್ ಇಂಟ್ರೆಸ್ಟ್ ಇರೋರು ಇರ್ತಾರಲ್ಲ, ತುಂಬಾ ಇಷ್ಟಪಟ್ಟು ಗಾರ್ಡನಿಂಗ್ ಮಾಡ್ತಾರೆ, ಅವರಿಗೋಸ್ಕರ ಕೆಲವು ವಿಡಿಯೋಗಳನ್ನು ಹಾಕಿದ್ದೀನಿ ನೋಡಿ. ನಿಮ್ಗೆ ಯಾರಾದರೂ ಗಾರ್ಡನಿಂಗ್ ಬಗ್ಗೆ ಆಸಕ್ತಿ ಇರೋರಿಗೆ ಈ ವಿಡಿಯೋನ ಶೇರ್ ಕೂಡ ಮಾಡ್ಬೋದು ನೀವು. ನೋಡಿ, ಈಗ ಮತ್ತೊಂದು ದಾಸವಾಳ ಗಿಡಕ್ಕೆ ಅದೇ ಮೆಥಡನ್ನು ಯೂಸ್ ಮಾಡಿದ್ದೀನಿ. ಇದಕ್ಕೂ ಸ್ವಲ್ಪ ನೀರನ್ನು ಕೊಟ್ಟರೆ ಆಯಿತು. ನೀರನ್ನು ಹಿಡ್ದು ಹಿಡ್ಕೊಳ್ಳುತ್ತೆ ಅದು. ಸ್ವಲ್ಪ ಅದು ಚಿಗುರು ಬಂದರೆ ನೀವು ಅದಕ್ಕೆ ಮತ್ತೆ ಉಳಿದಿರುವಂಥ ಫರ್ಟಿಲೈಸರ್ ಯಾವುದನ್ನಾದರೂ ಕೊಡ್ಬೋದು. ಹಾಗೆ ಇನ್ನೊಂದು ದಾಸವಾಳ ಗಿಡವು ರೆಡಿಯಾಗಿದೆ. ಈಗ ನಾನು 6 ಪಾಟಲ್ಲಿ 3 ದಾಸವಾಳ ಗಿಡನ ನೆಟ್ಟಿದ್ದೀನಿ, 3 ಬೇರೆ ಗಿಡನ ನೆಟ್ಟಿದ್ದೀನಿ. ಇದು ದಾಸವಾಳ, ದೊಡ್ಡ ದಾಸವಾಳ ಗಿಡದಿಂದ ಕಟ್ಟಿಂಗನ್ನು ಮಾಡಿ ಒಂದು ವೇಸ್ಟೇಜ್ ಪಾಟು ಅಥವಾ ಸಣ್ಣ ಸಣ್ಣ ಯಾವ್ದಾರು ಪಾಟಲ್ಲೆಲ್ಲ ಹಾಕಿಟ್ಟಿರ್ತೀನಿ. ಅದು ಚಿಗುರು ಬಂದ ನಂತರ ಬೇರೆ ಪಾಟಿಗೆ ಅದನ್ನು repotting ಮಾಡಿದ್ರೆ ಅದು ತುಂಬಾ ಚೆನ್ನಾಗಿ ಇನ್ನೂ ಗ್ರೋ ಆಗುತ್ತೆ, ಹೂಗಳು ಕೂಡ ತುಂಬ ಚೆನ್ನಾಗಿ ಬಿಡುತ್ತೆ. ಇದಕ್ಕೆ ಸ್ವಲ್ಪ ನೀರನ್ನು ಕೊಡ್ತಾಯಿದ್ದೀನಿ ಈಗ.
ಗಿಡ ಬೆಳೆಸುವಂತಹ, ಗಾರ್ಡನಿಂಗ್ ಮಾಡುವಂಥ ಆಸಕ್ತಿ ಎಲ್ಲರಿಗೂ ಇರಲ್ಲ, ಕೆಲವರಿಗೆ ಮಾತ್ರ ಇರುತ್ತೆ. ಕೆಲವರು ತುಂಬಾ ಇಷ್ಟಪಟ್ಟು ಅದನ್ನು ಮಾಡ್ತಾರೆ. ಅಂತ ಇಷ್ಟಪಟ್ಟು ಮಾಡಿರೋರಿಗೋಸ್ಕರ ಈ ವಿಡಿಯೋನ ಹಾಕಿರೋದು. ನೋಡಿ, ಈಗ 6 ಪಾಟಲ್ಲೂ ಸಹ ಗಿಡಗಳನ್ನು repotting ಮಾಡಿದ್ದೀನಿ. ಇದು ಕೂಡ ನನ್ನ ಫ್ರೆಂಡ್ ಮನೆಯಲ್ಲಿ ಕೊಟ್ಟಿರುವಂತಹ 3 ಗಿಡಗಳು. ಅದು ಅದರ ಹೆಸರು ಗೊತ್ತಿಲ್ಲ ನನಗೆ, ನಾನು ಈ ಹಿಂದೆ ಕೂಡ ಹೇಳಿದ್ದೆ ನಂಗೆ ಅದರ ಹೆಸರು ಗೊತ್ತಿಲ್ಲ ಅಂತ. ತುಂಬಾ ಶೋ ಗಿಡ ಅದು, ತುಂಬ ಕಡೆ ಎಲ್ಲ ಬೆಳೆಸಿರ್ತಾರೆ ಕಲರ್ ಕಲರು. ನನಗೂ ಸಹ ಒಂದು 3-4 ಕೊಟ್ಟಿದ್ಲು, ಅದರಲ್ಲಿ ಒಂದು 2 ಮಾತ್ರ ಬದುಕಿದೆ. ಅಂದರೆ 3 ಹಾಕಿದ್ದೀನಿ, ಒಂದು ಸತ್ತೋಯ್ತು. ಅದರೊಳಗೆ 2 ಹೂವು ಬಿಡ್ತಾ ಇದೆ, ಇನ್ನೊಂದು ಅದು ಯಾವ ಕಲರು ಅಂತ ಗೊತ್ತಿಲ್ಲ. ಹೀಗೆ ಪಾಟಲ್ಲೆಲ್ಲ ಹಾಕಿ ಗಿಡ ನೆಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹೂ ಬಿಟ್ಟಾಗಂತೂ ತುಂಬಾ ಖುಷಿಯಾಗುತ್ತೆ. ನೀವು ಹಾಗೆ ದಾಸವಾಳ ಅಂತಲ್ಲ, ಬೇರೆ ಯಾವ ಗಿಡಕ್ಕೆ ಕೂಡ repotting ಮಾಡೋದಾದರೆ ಇದೇ ಮೆಥಡನ್ನು ಯೂಸ್ ಮಾಡಿ. repotting ಮಾಡೋದ್ರಿಂದ ಗಿಡಗಳಿಗೆ ಗ್ರೋ ಆಗುತ್ತೆ, ಒಳ್ಳೆ ಹೂವು ಬಿಡುತ್ತೆ. ಹಾಗೆ ಗಿಡಗಳಿಗೆ ಯಾವ್ಯಾವ ಪೋಷಕಾಂಶಗಳೆಲ್ಲ ಸಿಗುತ್ತೋ ಅವೆಲ್ಲವೂ ಸಿಗುತ್ತೆ. repotting ಮಾಡುವಾಗ ನಾವು ಗೊಬ್ಬರ ಹಾಕಿರ್ತೀವಿ, ಫರ್ಟಿಲೈಸರು ಕೊಟ್ಟಿರ್ತೀವಿ, ಮತ್ತು ಲಿಕ್ವಿಡ್ ಫರ್ಟಿಲೈಸರ್ ಬೇಕಾದರೆ ಕೊಡ್ಬೋದು. ಇಲ್ಲಾಂದರೆ ಹಾಗೆ ವೇಸ್ಟೇಜ್, ಕಿಚನ್ ವೇಸ್ಟಿದು ಫರ್ಟಿಲೈಸರ್ ಕೂಡ ಕೊಡ್ಬೋದು. ಸ್ವಲ್ಪ ಗಿಡಗಳನ್ನು ಕೇರ್ ಮಾಡಿದರೆ ತುಂಬಾ ಬೇಗ ಗ್ರೋ ಆಗುತ್ತೆ ಗಿಡಗಳು. ಹಾಗೆ ಅದರೊಳಗೆ ಹೂ ಬಿಟ್ಟಾಗ ತುಂಬಾ ಖುಷಿ ಕೂಡ ಆಗುತ್ತೆ. ಪ್ರತಿ ವರ್ಷವೂ ಕೂಡ, ಅಂದರೆ ಒಂದು ವರ್ಷ ರೀಪಾಟ್ ಮಾಡಿ ಒಂದು ವರ್ಷ ಮಾಡದೇ ಇದ್ರೂ ನೆಕ್ಸ್ಟ್ ಇಯರ್ ಅಂತೂ ಮಾಡಲೇಬೇಕಾಗತ್ತೆ. ಯಾಕಂದರೆ ಆ ಮಣ್ಣಲ್ಲಿ ಯಾವುದೇ ಥರನಾದ ಸತ್ವಗಳು ಇಲ್ಲದೆ ಇರೋದ್ರಿಂದ ಗಿಡ ಗ್ರೋ ಆಗಲ್ಲ. ರೀಪಾಟ್ ಮಾಡ್ತಾ ಇದ್ದರೆ ಗಿಡಕ್ಕೆ ಸತ್ವಗಳು ಸಿಗುತ್ತೆ, ಪೋಷಕಾಂಶಗಳು ಸಿಗೋದ್ರಿಂದ ಗಿಡ ಕೂಡ ಬೇಗನೆ ಗ್ರೋ ಅಪ್ ಆಗುತ್ತೆ. ನಾನು ಪ್ರತಿ ವರ್ಷವೂ ಕೂಡ ಪಾಟ್ ಚೇಂಜ್ ಮಾಡ್ತಾನೆ ಇರ್ತೀನಿ. ಮಾಡೋದ್ರಿಂದ ಗಿಡಗಳಲ್ಲಿ ಒಳ್ಳೆ ಹೂ ಬಿಡುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೊಸಬರು ನನ್ನ ಚಾನಲಿಗೆ ಕನೆಕ್ಟ್ ಆಗದೇ ಇದ್ದರೆ ಕನೆಕ್ಟ್ ಆಗಿ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. Thank you.